ಬೆರೆತರೆ ಸಂಕಲ್ಪ ಎಲ್ಲ ಗುರಿ ವಿಳಾಕದಿಯಾದ ತರ ಇದೆ ಲಾರನ ಸರ್ಜರಿ ಗಟ್ಟತಾ ಮೊನ್ನೆದಾಗಿ ಅದೆ ಐದು ವರ್ಷಗಳ ನಾನು ಒಂದು ಚೂರು ಕೈತನಾ ಅಲ್ಲಿ ಪ್ರಚಾರಕ್ಕೆ ಬಂದಿದ್ದೀ ಆ ಜಾರ್ದಿ ಎಲ್ಲ ರೈತರು ಇಲ್ಲಿಕ್ಕೆ ಬಂದು ಈ ಶೇಖೆರೂ ಕೂಡ ಕંપಾಕರಿಸು ಅಷ್ಟು ದೈರಿರಿಗೆ ಎರಡು ಬಾರಿ ನನಗೆ ಧನ್ಯವಾದ ತಿಳಿಸ್ತೀನಿ ಎಲ್ಲರಿಗೂ ಆಯನ ಪ್ರತಿಯೊಂದು ಎಲ್ಲಾ ತಾಯಂದಿರು ಆರ್ತಿ ಕೂಡ ನಾನು ಆಗುತ್ತೆ ಅಷ್ಟೊಂದು ತಾಯಿಂದ ನಮಸ್ಕಾರ ಮಾಡಿ ಧನ್ಯವಾದ ಕಲಿಸ್ತೀನಿ ಮೊದಲಾಗಿ ಯಾಕಂದ್ರೆ ಅಷ್ಟೊಂದು ಪ್ರೀತಿ ತೋರಿಸಿ ಈಗ ಇಲ್ಲಿ ಪ್ರತಿ ಬಂದ್ರೆ ಆಗ್ಲೇನ ತಮ್ಮ ತುಂಬಾ ಅಷ್ಟೆಲ್ಲ ಏನಿಲ್ಲ ಆ ಯಮ ಕೂಡ ಬಂದು ಕರ್ತಾರೆ ಇಲ್ಲಪ್ಪ ನಮ್ಮ ಕೆಲ್ಸ ಇಲ್ಲ ಮುಗಿಸ್ ಮಾಡೇ ಬದ್ರು ಅಷ್ಟೊಂದು ಸ್ವಾತಂತ್ರ್ಯ ಈಗ ಎಲ್ಲೇ ಬರೋದಿತ್ತು ಈಗ ಆಕ್ಚುಲಿ ಆಪರೇಷನ್ ಇತ್ತು ಇಲ್ಲಪ್ಪ ಇವತ್ತು ಈ ಡೇಟ್ ಕೊಟ್ಟಿದ್ದೀನಿ ನಾಳೆ ಬೆಳಗ್ಗೆ ಆಪರೇಷನ್ ಮಾಡಿ ಸ್ವಲ್ಪ ಜಾಗ ಮಾಡ್ಕೊಂಡು ಕೈಯಲ್ಲಿ ಇಲ್ಲಿಂದ ಮಾಡಿ ಈಗ ಐದು ವರ್ಷ ಇಲ್ಲಿ ಇಷ್ಟೊತ್ತು ಮರಪ್ಪ ಏನಂತ ಮಾಡಿದ್ರೆ ಏನೇನು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಮಾಡೋದು ನಾನು ರಾಜಕೀಯ ಮಾತಾಡಲ್ಲ ಆದರೂ ಕೂಡ ಅದೊಂದೇ ಮಾತನ್ನು ಮುಗಿಸ್ತೇನೆ ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಕೂಡ ನಾವು ಹಿಂದುಗಡೆ ನಿಂತೇ ಯಾಕಂದ್ರೆ ಮನೆ ಮಕ್ಕಳು ಅಂದಾಗ ಮನೆ ಮಕ್ಕಳ ತರಲೇ ಇರ್ಬೇಕು ಇವತ್ತು ತಾಯಿ ಅಂತ ನಾಳೆ ಇಲ್ಲ ಅಂತ ನಮ್ಮ ಅಂತ ತಾಯಿ ತಾಯಿ ಯಾಕಂದ್ರೆ ಆ ಮನೆಗೂ ನಮಗೂ ಅಷ್ಟೊಂದು ಬಾಂಧವ್ಯತೆ ಆದ್ರಿಂದ ಇವತ್ತು ತಮ್ಮ ಏನೇ ನಿರ್ಧಾರ ತಗೊಂಡ್ರು ಅದಕ್ಕೆ ನಾನಾಗ್ಲಿ ನನ್ನ ತಮ್ಮ ಆಗ್ಲಿ ಪದಾಧಿಕಾರಿ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಕೂಡ ಸೆಲೆಬ್ರಿಟಿಗಳು ಕೂಡ ಇಷ್ಟೋ ಪ್ರೀತಿ ತೋರಿಸಿದ್ರೆ ತುಂಬಾ ಧನ್ಯವಾದಗಳು ಹಂಗೇನು ನಾನು ಕೊಡ್ತೀನಿ ಈಗ ಅಮ್ಮ ಮಾತಾಡ್ತಾರೆ ಥ್ಯಾಂಕ್ ಯು